ಸ್ವಾಭಾವಿಕವಾಗಿ ನೋಡಿ ನೀವೇ ಹೇಳಿ ಎನ್ ಡಿ ಆರ್ ಎಫ್ ನಾಮ್ಸ್ ಅದನ್ನು ಕೂಡ ಅದು ಮಾರ್ಪಾಡು ಅದನ್ನು ಸ್ವಲ್ಪ ಅಲ್ಪ ಹಣ ಅದು ಎನ್ ಡಿ ಆರ್ ಎಫ್ ನಾಮ್ಸ್ ಪ್ರಕಾರ ಏನು ನಾವು ಬರ ಪರಿಹಾರ ಕೊಡ್ತೀವಿ ಭಾಳ ಸಣ್ಣ ಹಣ ಇದು ಆ ಹಣ ದಿವಸಕ್ಕೆ ಇವರು ಕೊಡೋದಿಲ್ಲ ಅಂದರೆ ಅದರಲ್ಲಿ ಇವರು ರಾಜಕೀಯ ಮಾಡ್ತಾರೆ ಅಂದರೆ ಬಹುಶಃ ಇದು ಒಬ್ಬ ಪ್ರಧಾನಮಂತ್ರಿಗೆ ಒಂದು ಸರ್ಕಾರಕ್ಕೆ ಇದು ಶೋಭೆ ತರುವಂಥದ್ದಲ್ಲ ಇದು ಎಲ್ಲಿ ಬರ್ತದೆ ಈಗ ಎಷ್ಟೆಲ್ಲ ಸುಪ್ರೀಂ ಕೋರ್ಟ್ ಕೊಟ್ರೆ ಅವರು ಯಾವಾಗ ಕೊಟ್ಟರು ಯಾ ಯಾರು ಯಾರು ಕೊಟ್ರು ಯಾರಿಗೆ ಯಾವಾಗ ಕೊಟ್ಟರು ಅದು ಎಷ್ಟು ಕೊಟ್ಟರು ಸುಪ್ರೀಂ ಕೋರ್ಟ್ ನಿರ್ದೇಶ ಕಟ್ಕಟ್ಟಿ ಬರೆದ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ನಾವು ಕೇಳಿದ ಹದಿನಾರು ಸಾವಿರ ಕೋಟಿ ಕೊಟ್ಟಿದ್ದೆ ಎಷ್ಟು ಮೂರು ಸಾವಿರ ಕೋಟಿ ಎಲ್ಲಿ ಬರ್ತದೆ ಹೆಂಗೆ ಬರ್ತದೆ ಬರಬೇಕಲ್ಲ ಹೆಂಗ್ರಿ ಹಾಂ ರಾಜಲ ನಾವು ಎಲ್ಲ ಪ್ರತಿಯೊಂದು ಕುಟುಂಬಕ್ಕೆ ಎರಡೆರಡು ಒಂದು ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಹಾಕಿದ್ದೀವಿ ಒಬ್ಬೊಬ್ಬರಿಗೆ ಮೂವತ್ತೆರಡು ಲಕ್ಷ ಜನರಿಗೆ ಹಾಕಿದ್ದೀವಿ ಹರ್ ಅಶೋಕ ಕೈ ಕೈಚಳಕ ಮಾಡಿ ರುಡಿದ್ದಂಗೆ ಕಾಣ್ತದೆ ಬಹುಶಃ ಇರೋದು ಪಾಪ ಬಡವ್ರದು ಎನ್ ಡಿ ಆರ್ ಎಫ್ ನಾಮ್ಸವ್ರ ಅಕೌಂಟಿಗೆ ಹೋಗ್ತದೆ ದುಡ್ಡು ಸುಮ್ಮನೆ ಬಾಲಿಶಃ ಹೇಳಿಕೆ ಇದು ಆರ್ ಅಶೋಕ್ ಅವ್ರದ್ದು ಈ ಚುನಾವಣ ಚುನ ಚುನಾವಣೆ ಪ್ರ ಪ್ರಚಾರ ನಡೆದಿದೆ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದಾರೆ ಎಲ್ಲ ಕಡೆ ಬಂದು ಅವ್ರು ಮೀಟಿಂಗ್ಸ್ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ವಿವಿಧ ಅಂಗಗಳು ವಿವಿಧ ಶಾಸಕರು ಎಲ್ಲರೂ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಕೆಲಸ ನಡೀತಾ ಇದಾರೆ ಅಂತೇಳಿ ಉಸ್ತುವಾರಿ ಇದ್ದಾರೆ ಉಸ್ತುವಾರಿ ಚುನಾವಣೆ ಸಂದರ್ಭದಲ್ಲಿ ಅವ್ರ ಮನೇಲಿ ಅವರು ತಮ್ಮ ಕರ್ತವ್ಯ ಮಾಡ್ತಾ ಇದಾರೆ ಅವರು ಯತ್ನಾಳ್ ಅವ್ರದ್ದು ಹಂಗೆ ಬೊಂಗ ಹೊಡಿತಿರ್ತದ ಹಂಗೆ ಅದು ಯಾರು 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 ಹೇಳಿದ್ರು ಯತ್ನಾಳ್ ಅವರು ನೋಡಿ ಯತ್ನಾಳ್ ಅವ್ರದಕ್ಕೆ ನಾವು ರಿಯಾಕ್ಟ್ ಮಾಡೋಕೆ ಹೋಗೋದಲ್ಲ ಅವರು ಮುಂಜಾನೆ ಒಂದು ಮಾತಾಡ್ತಾರೆ ಮಧ್ಯಾಹ್ನ ಒಂದು ಮಾತಾಡ್ತಾರೆ ಸಾಯಂಕಾಲ ಒಂದು ಮಾತಾಡ್ತಾರೆ ರಾತ್ರಿ ಒಂದು ಮಾಡ್ತಾರೆ ನಡು ರಾತ್ರಿದಾಗ ಒಂದು ಮಾತಾಡ್ತಾರೆ ಹೀಗಾಗಿ ಅವ್ರಿಗೆ ಏನು ಎದಕ್ಕೂ ಅದ್ರ ಮೇಲೂ ಇಲ್ಲ ಅವ್ರಿಗೆ ಅವರು ಹಾಗೇ ಸ್ಟೇಟ್ ನಮ್ಮ ಜಿಲ್ಲೆಯವ್ರಲ್ಲ ತುಂಬ ನಾವು ನೋಡಿದಿವಿ ಅದಕ್ಕೆ ಗೊತ್ತ ಯಾರಿಗೆ ವಿಧಾನಸಭೆ ಆದಂಗೆ ಆಗ್ತದೆ ಮೋದಿಯವ್ರಿಗೆ ಏನು ಎಫೆಕ್ಟ್ ಆಗುತ್ತೆ ಮೋದಿಯವ್ರ ಅಲೆ ಇಲ್ಲ ಇಲ್ಲ ಅನಶಿದ್ರು ನಿಮ್ಗೆನಾದ್ರು ಹೇಳ್ಬಿಡ್ರಿ ಅನ್ಸಿದ್ರಿ ಇದ್ರ ಸರಿ ಅಲೆ ಎಲ್ರಿ ಸಿಕ್ತಿದ್ರೆ ಹೇಳ್ರಿ ಆಗುತ್ತೆ ನಮ್ಮ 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 ಬಜೆಟ್ನ ವ್ಯಾಪ್ತಿಯಲ್ಲೇ ತುಂಬ ನಾವು ಗ್ಯಾರಂಟಿಯನ್ನು ಕೊಡ್ತಾ ಈಗ ಹಿಂಗಾಗಿ ಸ್ಟಾಪ್ ಮಾಡುವಂಥ ಪ್ರಶ್ನೆ ಇಲ್ಲಿ ಬರ್ತದೆ ఈ మోదీకి గ్యారంటీ అంత చాలూ మరి ఈ గ్యారంటీ ఆర్ తగదు మోదీకి గ్యారంటీ భాజపాకి గ్యారంటీ గ్యారంటీ టీకేమో